ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Sharath from Tech Rank Kannada. So friends, ಇವತ್ತು ನಾನು ನಿಮಗೆ ಮೇನ್ ಇಂಪಾರ್ಟೆಂಟ್ ಆಗಿರುವಂಥ ಇನ್ನೊಂದು ವೀಡಿಯೋ ಜೊತೆ ಬಂದಿದ್ದೀನಿ. ಏನಪ್ಪ ಅಂತ crypto token. So crypto token ತುಂಬ ಜನ ಹೇಗೆ ರಿಸೀವ್ ಮಾಡ್ಕೊಳ್ಳೋದು ಅಂತ ಗೊತ್ತಿರುತ್ತೆ, ಸ್ವಲ್ಪ ಜನಕ್ಕೆ ಕನ್ಫ್ಯೂಷನ್ ಆಗಿರುತ್ತೆ, ಹೇಗೆ ರಿಸೀವ್ ಮಾಡ್ಕೊಳ್ಳೋದು, ಏನೇನು ಬೇಕಾಗುತ್ತೆ, ಎಲ್ಲರಿಗೂ ಹೇಗೆ ರಿಸೀವ್ ಆಗ್ತಿದೆ, ನನಗೆ ಮಾತ್ರ ಯಾಕೆ ರಿಸೀವ್ ಆಗ್ತಿಲ್ಲ ಅನ್ನೋದು ಒಂದು ಸ್ವಲ್ಪ ನಿಮಗೆ ಡೌಟ್ ಇರುತ್ತೆ. ಈ ವಿಡಿಯೋದ ಒಂದು ಸ್ವಲ್ಪ ಡೌಟು ಕ್ಲಿಯರ್ ಮಾಡ್ತೀನಿ. ಒಂದು New Crypto token ಬಗ್ಗೆ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ಓಕೆ, ನಾನು ಆಲ್ರೆಡಿ ತುಂಬ ದಿನಗಳ ಬಗ್ಗೆ ಯಾಕೆ crypto token ಬೇಕು ಅಂತ ನನ್ನ ಇದರಲ್ಲಿ ಸ್ಟೋರಿಲಿ ಹಾಕಿದೆ. ಸೊ ತುಂಬ ಜನ ಅದಕ್ಕೆ ಮೇನ್ ವೋಟ್ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ಇವತ್ತು crypto ಟೋಕನ್ ನಾನು ರಿವ್ಯೂ ಮಾಡೋಕೆ ಬಂದಿದ್ದೀನಿ. ಮೊದಲನೇದಾಗಿ crypto ಯಾರ್ಯಾರು ಆಲ್ರೆಡಿ ಜಾಯಿನ್ ಆಗಿದ್ದೀರಾ, ಇಲ್ಲ ಜಾಯಿನ್ ಆಗಬೇಕು ಅಂದ್ಕೊಂಡಿರೋ ಅವ್ರು ಈ ವಿಡಿಯೋನ ನೋಡಿ. ಇನ್ಫಾರ್ಮೇಷನ್ ಏನಾರು ನಿಮಗೆ ಮಿಸ್ ಆಗಿತ್ತು ಅಂದರೆ ಒಬ್ರೊಬ್ಬರಿಗೆ ಸಿಗ್ಬೋದು. ನೀವು ಯಾರು ಬಿಗಿನರ್ ಯಾರ್ಯಾರು ಇರ್ತೀರ ಅವರಿಗೆ ಯಾವ ಥರ ಸ್ಟಾರ್ಟ್ ಮಾಡೋದು ಅನ್ನೋದು ಸ್ವಲ್ಪ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಮೊದಲನೇದಾಗಿ A to Z ಇದರೊಳಗೆ ಇನ್ಫಾರ್ಮೇಷನ್ ಸಿಗುವಂಥದ್ದು. 4 ಇಂದ 5 ನಿಮ್ಮ ಹತ್ರ ಸೋಷಿಯಲ್ ಮೀಡಿಯಾ ನೀವು ಆಲ್ರೆಡಿ ಯೂಸ್ ಮಾಡ್ತಾ ಇರ್ತೀರ, ಅದರಿಂದ ಈ ಥರನೂ ಕೂಡ ಲಾಭ ಇದೆಯಾ ಅಂತ ನಿಮಗೆ ಅನಿಸುತ್ತೆ. 4ರಿಂದ 5 ಸೋಷಿಯಲ್ ಮೀಡಿಯಾ ನಿಮಗೆ ಯೂಸ್ ಮಾಡ್ತಾ ಇರಬೇಕಾಗುತ್ತೆ. ಯಾವುದಪ್ಪ ಅಂತಂದರೆ ನೀವು ಟೆಲಿಗ್ರಾಮ್ ಅನ್ನೋದು ತುಂಬ ಜನ ಯೂಸ್ ಮಾಡ್ತಾ ಇರೋದಿಲ್ಲ. ಟೆಲಿಗ್ರಾಮ್ ತುಂಬ ಜನ ಬೇರೆ ಯೂಸ್ ಮಾಡ್ತಾ ಇರ್ತೀರ. ನಾನು ಹೇಳಿದ ಅರ್ಥ ಮಾಡ್ಕೊತೀನಿ ಅನ್ಕೋತೀನಿ. ಅದಕ್ಕೆಲ್ಲ ತುಂಬ ಟೆಲಿಗ್ರಾಮ್ ಯೂಸ್ ಆಗುತ್ತೆ ಈ ಕೆಲಸಕ್ಕೆ. ಟೆಲಿಗ್ರಾಮ್ ಯೂಸ್ ಮಾಡ್ತಾ ಇರೋದೇ ತುಂಬ ಜನ ಈ ಕೆಲಸಕ್ಕೆ ಅಂತ. ಓಕೆ, crypto ಟೋಕನ್ಗೆ ಅಂತ ಟೆಲಿಗ್ರಾಮ್ ಯೂಸ್ ಆಗ್ತಾ ಇರುವಂಥದ್ದು. ಮೊದಲದಾಗಿ ನಿಮ್ಮ ಹತ್ರ ಟೆಲಿಗ್ರಾಮ್ ಇರಬೇಕಾಗುತ್ತೆ, ಎರಡನೇದಾಗಿ ನಿಮ್ಮ ಹತ್ರ ಟ್ವಿಟರ್ ಇರಬೇಕಾಗುತ್ತೆ, ಮೂರನೇದಾಗಿ ಫೇಸ್ಬುಕ್ ಮತ್ತು YouTube ಇರಬೇಕಾಗುತ್ತೆ, ನಾಲ್ಕನೇದಾಗಿ ನಿಮಗೆ ಬಂದ್ಬಿಟ್ಟು Instagram ಮತ್ತು ಲಿಂಕ್ಡ್ಇನ್ ಇರಬೇಕಾಗುತ್ತೆ. ಇದು ಫೇಸ್ಬುಕ್ ಮತ್ತು ಲಿಂಕ್ಡ್ಇನ್ ನಿಮಗೆ ಜಾಸ್ತಿ ಯೂಸ್ ಆಗೋದಿಲ್ಲ. ಯಾವುದೇ crypto token ರಿಸೀವ್ ಮಾಡ್ಬೇಕಾದ್ರೆ ನಿಮಗೆ ರೇರ್, ತುಂಬ ಅಂದರೆ ತುಂಬ ರೇರಾಗಿ ನಿಮಗೆ ಫೇಸ್ಬುಕ್ ಮತ್ತು ಲಿಂಕ್ಡ್ಇನ್ ಯೂಸ್ ಆಗುತ್ತೆ. ಮತ್ತು ಇನ್ನೊಂದು ಅಪ್ಲಿಕೇಶನ್ ಇದೆ, ಅದು ನಾನು ನಿಮಗೆ ಸೈಡಲ್ಲಿ ಕೊಟ್ಟಿರ್ತೀನಿ, ಅದನ್ನು ಸರ್ಚ್ ಮಾಡಿಬಿಟ್ಟು ಆ ಅಪ್ಲಿಕೇಶನ್ ಕೂಡ ನಿಮಗೆ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಈ ನಾಲ್ಕನ್ನ ಇನ್ಸ್ಟಾಲ್ ಮಾಡಿ ಆದಮೇಲೆ ನೀವು ಏನು ಮಾಡ್ತೀರಾ ಅಂತಂದರೆ, ನನ್ನ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ನ ಕೊಟ್ಟಿರ್ತೀನಿ. ಆ ಲಿಂಕ್ ಈ ಥರ ಒಂದು ಲಿಂಕ್ನ ಕೊಟ್ಟಿರ್ತೀನಿ. ಸೊ ಅದ್ರ ಮೇಲೆ ಲಿಂಕ್ ಮೇಲೆ ಟಿಕ್ ಮಾಡಿ, ಟಿಕ್ ಮಾಡಾದ್ಮೇಲೆ ನಿಮಗೆ ಡೈರೆಕ್ಟಾಗಿ ನಿಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗುತ್ತೆ. ಓಕೆ, ನಾನು ಯಾಕೆ 4 ಅಪ್ಲಿಕೇಶನ್ನ ಹೇಳಿದ್ದೀನಿ ಅಂತ ಹೇಳಿದ್ರೆ, ಮೊದಲದಾಗಿ ಈ ಅಪ್ಲಿಕೇಶನ್ ಏನಕ್ಕೆ ಕೆಲಸಕ್ಕೆ ಬರ್ತೈತೆ ಅಂತ ಗೊತ್ತಾಯ್ತಾ? ಡೈರೆಕ್ಟಾಗಿ ಇಲ್ಲಿಗೆ ರೀಡೈರೆಕ್ಟ್ ಆಗುತ್ತೆ. ನಿಮ್ಮ ಅಪ್ಲಿಕೇಶನಿಂದ ಇಲ್ಲಿಗೆ ಬಂತು ನೋಡಿ. ಆಟೋಮೆಟಿಕ್ ಒಂದು 2 ನಿಮಿಷ ವೆಯ್ಟ್ ಮಾಡಿ, ಅದು ಬರಲಿಲ್ಲ ಅಂತಂದ್ರೆ ಒಂದು 2 ನಿಮಿಷ ಹಂಗೆ ವೆಯ್ಟ್ ಮಾಡಿ ನೋಡಿ, ಬಂತು. ಬಂದಾದ್ಮೇಲೆ ಏನು ಮಾಡ್ತೀರ, ನೀವು ಸ್ಟಾರ್ಟ್ ಕೊಡ್ತೀರಾ. ಓಕೆ, ಸ್ಟಾರ್ಟ್ ಆದಮೇಲೆ ಮತ್ತೆ ಇಲ್ಲಿ ಸ್ಟಾರ್ಟ್ now ಅಂತ ಇರುತ್ತೆ. ಸೊ ಅದ್ರ ಮೇಲೆ ಸ್ಟಾರ್ಟ್ now ಮೇಲೆ ಟಿಕ್ ಮಾಡಿ ಮತ್ತೆ ಸ್ಟಾರ್ಟ್ ಅನ್ನೋದನ್ನ ಕೊಡಿ.
ಯಾರ್ಯಾರು ನನ್ನ ಲಿಂಕಿಂದ ಆಟೋಮೆಟಿಕ್ ಜಾಯ್ನ್ ಆಗ್ತೀರೋ ಅವ್ರಿಗೆ 2500 ಕಾಯಿನ್ಗಳು ಫ್ರೀಯಾಗಿ ಸಿಗುವಂಥದ್ದು. ಓಕೆ, 2500 ಕಾಯಿನ್ಗಳು ಸಿಕ್ಕಿರುತ್ತೆ. ಅದಾದಮೇಲೆ ನೀವು ಏನು ಮಾಡಬೇಕು ಅಂತಂದರೆ ಇಲ್ಲಿ ಟಾಸ್ಕ್ ಅಂತಿದೆ ನೋಡಿ, ಈ ಟಾಸ್ಕ್ ಪಕ್ಕ ಹಿಂಗೆ ಟಿಕ್ ಮಾಡಿ, ಕೆಳಗೆ ಟಾಸ್ಕ್ ಅಂತ ಇದೆಯಲ್ಲ ಅದ್ರ ಮೇಲೆ ಟಿಕ್ ಮಾಡಿ. ಟಾಸ್ಕ್ ಮೇಲೆ ಟಿಕ್ ಮಾಡಾದಮೇಲೆ ನಿಮಗೆ ಇದು ಈ ಅಪ್ಲಿಕೇಶನ್ ಟೋಕನ್ನ ರಿಸೀವ್ ಮಾಡಬೇಕು ಅಂದರೆ ನಿಮಗೆ ಬೈನಾನ್ಸ್ ಇರಬೇಕಾಗುತ್ತೆ. ಬೈನಾನ್ಸ್ ನಾನು ಇಂಡಿಯಾದಲ್ಲಿ ಬ್ಯಾನ್ ಆಗಿದೆ. ಅದನ್ನು ಹೇಗೆ ಇನ್ಸ್ಟಾಲ್ ಮಾಡ್ಕೊಳ್ಳೋದು ಅಂತ ನಾನು ನ್ಯೂ ಟೆಲಿಗ್ರಾಮ್ ಚಾನಲ್ನ ನಾನು ಲಿಂಕ್ನ ಕೊಟ್ಟಿರ್ತೀನಿ, ಅಲ್ಲಿ ನೀವು ಜಾಯ್ನ್ ಆಯಿತು ಅಂದರೆ ನೀವು ಅದು ಬೈನಾನ್ಸ್ನ ಹೇಗೆ ನೀವು ಡೌನ್ಲೋಡ್ ಮಾಡೋದು ಮತ್ತು ಅದನ್ನು ಹೇಗೆ ಯೂಸ್ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನು ಬೈನಾನ್ಸ್ನ ಪೋಕ್ ಮಾಡಿ. ನೀವು ಬೈನಾನ್ಸ್ನ ಇದಕ್ಕೆ ಲಿಂಕ್ ಮಾಡ್ತು ಅಂತಂದರೆ ನಿಮಗೆ 30,000 ಕಾಯಿನ್ಗಳು ಫ್ರೀಯಾಗಿ ಸಿಗುತ್ತೆ. ಇದ್ರ ವರ್ತ್ ಅಂದರೆ ಈ ಕಾಯಿನ್ ಹೇಳೋ ಪ್ರಕಾರ ಇದ್ರ ವರ್ತು 30,000 token ವರ್ತು $600, ಅಂದರೆ $600 ನಿಮಗೆ ಆ ವರ್ತಿನ ಡಾಲರ್ ಏನಿದೆ ಅದು ನಿಮಗೆ ಫ್ರೀಯಾಗಿ ಸಿಗುತ್ತೆ ಅಂತ ಹೇಳ್ತಾ ಇರೋವಂಥದ್ದು. ಇದಾದಮೇಲೆ ನೀವೇನು ಮಾಡ್ಬಿಡ್ತೀವಿ, ಸೋಷಿಯಲ್ ಮೀಡ್ಯಾದಲ್ಲಿ ಜಾಯ್ನ್ ಆಗಬೇಕಾಗುತ್ತೆ. ಇಲ್ಲಿ ನೋಡಿ, ಸ್ಟಾರ್ಟ್ ಮಿಷನ್ ಅಂದರೆ ಇಲ್ಲಿ ಟಿಕ್ ಮಾಡಿದ ತಕ್ಷಣಕ್ಕೆ ನಿಮಗೆ ಸ್ಟಾರ್ಟ್ ಮಾಡ್ತಾಯಿದ್ದೀರಾ. ಅದಾದಮೇಲೆ ನೀವು ಟೆಲಿಗ್ರಾಮ್ಗೆ ಜಾಯ್ನ್ ಆಗಬೇಕಾಗುತ್ತೆ. ಇದ್ರ ಗೋ ನೋ ಅಂತ ಇದೆಯಲ್ಲ, ಟೆಲಿಗ್ರಾಮ್ ಚಾಟಿಗೆ ಹೋಗ್ತೀರಾ ಡೈರೆಕ್ಟಾಗಿ. ನಾನು ಆಲ್ರೆಡಿ ಜಾಯ್ನ್ ಆಗಿದ್ದೀನಿ. ಜಾಯ್ನ್ ಆಗಿರೋ ಕಾರಣ ನಿಮಗೆ ಇವಾಗ ನಾನು ನಿಮಗೆ ತೋರಿಸಿದ್ರು ಕೂಡ ನಾನು ಆಲ್ರೆಡಿ ಇನ್ನೊಂದು ನನ್ನ ಟೆಲಿಗ್ರಾಮ್ ಚಾನಲ್ ಇದೆ, ನಾನು ಆಲ್ರೆಡಿ ವರ್ಕ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಯಾವ ಥರ ಜಾಯ್ನ್ ಆಗೋದು ಅಂತ ತಿಳಿಸ್ಕೊಡ್ತಾಯಿದ್ದೀನಿ. ಟೆಲಿಗ್ರಾಮ್ ಚಾನಲ್ ಏನಿದೆ ಅದ್ರ ಮೇಲೆ ಟಿಕ್ ಮಾಡ್ತೀರಾ. ಟಿಕ್ ಮಾಡಿದ ತಕ್ಷಣ ನಿಮಗೆ ಅಲ್ಲಿ ಡೈರೆಕ್ಟಾಗಿ ನಿಮಗೆ ಟೆಲಿಗ್ರಾಮ್ ಒಳಗೆ ಬರುತ್ತೆ. ನೀವು ಇಲ್ಲಿ ಏನು ಮಾಡ್ತೀರಾ ಅಂತಂದರೆ ಇಲ್ಲಿ ಜಾಯ್ನ್ ಅಂತ ಟಿಕ್ ಮಾಡ್ತೀರಾ ಅಷ್ಟೇ, ಇಲ್ಲೇನು ಮಾಡೋಕೆ ಹೋಗ್ಬೇಡಿ. ಮತ್ತೆ ಬ್ಯಾಕ್ ಹೋಗಿ ಇದು ಚೆಕಿಂಗ್ ಆಗ್ತಾ ಇರ್ತದೆ. ಮತ್ತು ನೀವೇನು ಮಾಡ್ತೀರ ಅಂದರೆ ಫಾಲೋ ಎಕ್ಸ್ ಹ್ಯಾಂಡಲ್ ಅಂದರೆ ನೀವು ಇಲ್ಲಿ ಟಿಕ್ ಮಾಡಿದ ತಕ್ಷಣ ನಿಮಗೆ ಟ್ವಿಟರ್ ಇದೆಯಲ್ಲ, ನಿಮಗೆ ಕ್ಲೀನಾಗಿ ಅರ್ಥ ಆಗಬೇಕು ಅಂದರೆ ಈ ಅದು ಇಲಾನ್ ಮಸ್ಕ್ ಬೈ ಮಾಡಿದ್ಮೇಲೆ ಎಕ್ಸ್ ಅನ್ನೋದು ಇದು ಮಾಡಿಬಿಟ್ಟಿದ್ದಾರೆ. ಅದು ಮುಂಚೆ ಇದ್ರೆ ಟ್ವಿಟರ್ ಅಂತ ಇದ್ದಿದ್ದು, ನಿಮ್ಗೆ ಟ್ವಿಟರ್ ಅಂತಂದರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ ಅಂತ ನಾನು ಟ್ವಿಟರ್ ಅಂತ ಹೇಳ್ತಿದ್ದೀನಿ. ಟ್ವಿಟರ್ ಅನ್ನೋದ್ರ ಮೇಲೆ ಟಿಕ್ ಮಾಡ್ತಾರೆ. ಎಕ್ಸ್ ಅನ್ನೋದಿದೆಯಲ್ಲ ಅದು ಟ್ವಿಟರು. ಸೊ ಅದ್ರ ಮೇಲೆ ಟಿಕ್ ಮಾಡಿದಿರ. ಟಿಕ್ ಮಾಡಿದ ತಕ್ಷಣಕ್ಕೆ ಏನಾಗುತ್ತೆ ಅಂದರೆ ನಿಮ್ಗೆ ಡೈರೆಕ್ಟಾಗಿ ಟ್ವಿಟರ್ ಅಕೌಂಟ್ ಹತ್ರಕ್ಕೆ ಹೋಗೋದು. ನಾವೀಗ ಟಿಕ್ ಮಾಡಿದ್ರು ಅಂದ್ರೆ ನಾನು ಸ್ಕ್ಯಾಮ್ ಮಾಡ್ತಾಯಿದ್ದೀನಿ ಅಂತ ಈ ಕಂಪ್ನಿಗೆ ಗೊತ್ತಾಗ್ಬಿಡ್ತದೆ. ನನ್ನ ಅಲ್ಲಷ್ಟೇನು ಅರ್ನ್ ಮಾಡಿದ್ದೀನಿ ಆ ಅಮೌಂಟು ಕೂಡ ಹೊಗೆ ಆಗುತ್ತೆ. ನಾನು ಟಿಕ್ ಮಾಡಲ್ಲ. ಮತ್ತು ವೆಬ್ಸೈಟ್ ಮೇಲೆ ಟಿಕ್ ಮಾಡಿದ ತಕ್ಷಣಕ್ಕೆ ನಿಮಗೆ ವೆಬ್ಸೈಟ್ ಮೇಲೆ ರೀಡೈರೆಕ್ಟ್ ಆಗುತ್ತೆ. ಅಲ್ಲೂ ಕೂಡ ನೀವು ವೆಬ್ಸೈಟಿಗೆ ಹೋಗ್ಬಿಟ್ಟು ಮತ್ತೆ ಬ್ಯಾಕ್ ಬನ್ನಿ, ಅಲ್ಲೇನು ಮಾಡೋಕೆ ಹೋಗಬೇಡಿ. ಸೊ ಇದಾಗಿರುತ್ತೆ ಟಾಸ್ಕು, ಸಿಂಪಲ್ ಟಾಸ್ಕ್ ಇರುತ್ತೆ. ಅದಾದಮೇಲೆ ನೀವು ಏನು ಮಾಡ್ತೀರ ಅಂದರೆ ಇದು ಇಲ್ಲಿ ನೋಡಿ, ನೀವು ಡೈಲಿ ಏನು ಮಾಡ್ತೀರ ಅಂತಂದರೆ ಇಲ್ಲಿ ಬಂದ್ಬಿಟ್ಟು 3-4 ಸತಿ ನೀವು ಅರ್ನಿಂಗ್ ಮಾಡ್ಕೋಬೋದು. ಟ್ಯಾಪ್ ಟ್ಯಾಪ್ ಮಾಡಿ. ಯಾವ ಥರ ಟ್ಯಾಪ್ ಟ್ಯಾಪ್ ಮಾಡಿ ಅಂತಂದರೆ ಈಗ ನಿಮ್ಮ ಹತ್ರ 4 ಬೆಳ್ಳಿದೆಯಲ್ಲ, 4 ಬೆಳ್ಳಿಂಗೆ ಹಿಂಗೆ ಟಿಕ್ ಮಾಡಿ ನೋಡಿ, ಟ್ಯಾಪ್ ಆಗ್ತಿದೆ, ಕಾಯಿನ ರನ್ನಿಂಗ್ ಆಗ್ತಾಯಿದೆ.
ಕೆಳಗಿರೋ ಕಾಯಿನು ಮೈನಸ್ ಆಯ್ತಾ ಮೈನಸ್ ಆಯ್ತಾ ಮೈನಸ್ ಆಯ್ತಾ ಬರ್ತದೆ. ಇಷ್ಟೇ ಕಾಯಿನ್ ಇರುತ್ತೆ 500 ಅಂತ ಇಲ್ಲ, ಆ ಥರ ಇಲ್ಲ, ಜಾಸ್ತಿ ಮಾಡ್ಕೋಬೋದು, ಅಪ್ಗ್ರೇಡ್ ಮಾಡ್ಕೋಬೇಕಾಗುತ್ತೆ. ಯಾವ ಥರ ಅಂತ ನಿಮಗೆ ನನ್ನ ಮೇಯ್ನ್ ವಾಲೆಟ್ ಇದೆಯಲ್ಲ ಅದನ್ನು ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಇದು ನನ್ನ ಮೇಯ್ನ್ ವಾಲೆಟ್ ಬಂದ್ಬಿಟ್ಟು. ಈ ವಾಲೆಟಲ್ಲಿ ನಾನು ಮಿಲಿಯನ್ ಗಟ್ಟಲೆ ಕಾಯಿನ್ನ ಅರ್ನಿಂಗ್ ಮಾಡ್ಕೊಂಡಿದ್ದೀನಿ. ನಾನು ಯಾವ ಥರ ಅರ್ನಿಂಗ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತೀನಿ ನೋಡಿ. ಮುಂಚೆನೇ ಹೇಳ್ತಿದ್ದೀನಿ, ಟ್ಯಾಪ್ ಬೋಟ್ ಅಂತಿದೆ, ಇದು ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಇದ್ರ ಮೇಲೆ ಟಿಕ್ ಮಾಡ್ಕೊಳ್ಳಿ. ನೋಡಿ, ನನ್ನ ಹತ್ರ 4000 ಟ್ಯಾಪ್ಸ್ ಪೈಪ್ ಕಾಯಿನ್ಗಳು ಆಲ್ರೆಡಿ ಬಂದು ನಿಂತಿರುತ್ತೆ. ನಾನು ಅದನ್ನು ಟ್ಯಾಪ್ ಮಾಡಿ ನಾನು ಅದನ್ನು ಅರ್ನಿಂಗ್ ಮಾಡ್ಕೋಬೇಕಾಗ್ತದೆ. ಇಲ್ಲಿ ನೋಡಿ, ನನ್ನ ಅಕೌಂಟಲ್ಲಿ ಟ್ಯಾಪ್ ಮಾಡಿದ್ರೆ ಎಷ್ಟು ಬರುತ್ತೆ, ಪ್ರತಿಯೊಂದು ಟ್ಯಾಪಿಗೆ 9 ಕಾಯಿನ್ 9 ಕಾಯಿನ್ಗಳು ಅರ್ನಿಂಗ್ ಆಗ್ತಿದೆ. ಓಕೆ, ಈ ಥರ ಟ್ಯಾಪ್ ಮಾಡಿ ಟ್ಯಾಪ್ ಮಾಡಿ ನಿಂದ್ರಲ್ಲಿ ಹಿಂಗೆ 9 ಟ್ಯಾಪ್ ಆಗ್ತಿದೆ ಅಂತ ಅನ್ಬೋದು, ನೀವು ಕೇಳ್ಬೋದು. ಇಲ್ಲಿ ಪಕ್ಕದಲ್ಲಿ ಬೂಸ್ಟ್ ಅಂತ ಇದೆ. ಈ ಬೂಸ್ಟ್ನ ಯೂಸ್ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರ ಅಂತಂದರೆ, ಇಲ್ಲಿ ಕೆಳಗೆ ಮಲ್ಟಿಪಲ್ ಟ್ಯಾಪ್ ಅಂತ ಇದೆಯಲ್ಲ, ಅದ್ರ ಮೇಲೆ ಹೋಗಿ ಆ ಮಲ್ಟಿಪಲ್ ಟ್ಯಾಪಲ್ಲಿ ನೀವು ಇಲ್ಲಿ ಟ್ಯಾಪ್ ಮಾಡಿ ಟ್ಯಾಪ್ ಮಾಡಿ ಅರ್ನಿಂಗ್ ಮಾಡಿರ್ತೀರಲ್ಲ, ಈ ಮಲ್ಟಿಪಲ್ ಟ್ಯಾಪಲ್ಲಿ ಹೋಗ್ಬಿಟ್ಟು ಇನ್ವೆಸ್ಟ್ಮೆಂಟ್ ಮಾಡಿ. ಓಕೆ, ಯಾವ ಥರ ಅಂತಂದರೆ ಅಲ್ಲಿರೋ ಕಾಯಿನ್ಗಳು ಇಲ್ಲಿಗೆ ಹೋಗ್ಬಿಟ್ಟು ನೀವು ಟ್ಯಾಪ್ ಮಾಡ್ತು ಅಂದರೆ ಆಟೋಮೆಟಿಕ್ ಮೈನಸ್ ಆಗುತ್ತೆ. ಓಕೆ, ನಿಮ್ಮ ಟ್ಯಾಪ್ ಏನಿದೆ ನಿಮಗೆ 3 ಬರ್ತಿತ್ತು ಅಂದರೆ ಒಂದೊಂದು ಟ್ಯಾಪಿಗೆ ಇನ್ಕ್ರೀಸ್ ಆಗುತ್ತೆ, +1 ಆಗುತ್ತೆ, 4 ಮೈನಿಂಗ್ ಆಗ್ತಾಯಿರುತ್ತೆ. ಮತ್ತು ನೀವು ಎನರ್ಜಿ ಏನಾರ ಜಾಸ್ತಿ ಇನ್ನೂ ಸ್ಪೀಡಾಗಿ ಮೈನಿಂಗ್ ಆಗಬೇಕು ಅಂದರೆ ಇದಕ್ಕೂ ಇದಕ್ಕೂ ಮತ್ತು ಇನ್ವೆಸ್ಟ್ಮೆಂಟ್ ಮಾಡ್ತು ಅಂದರೆ ಆಗುತ್ತೆ. ಇದಕ್ಕೆ ಜಾಸ್ತಿ ಇನ್ವೆಸ್ಟ್ ಮಾಡಬೇಡಿ. ನಿಮ್ಮದು ಮೈನಿಂಗ್ ಮಾಡ್ತಾ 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 ನಾನು ಇಲ್ಲಿ ಹೇಳಿದ್ನಲ್ಲ ನಿಮಗೆ, ಈ ಟೆಲಿಗ್ರಾಮ್ ಚಾನಲ್ ಲಿಂಕ್ಗಳು ಎಲ್ಲ ಜಾಯ್ನ್ ಆಗ್ತಿರಲ್ಲ, ನಿಮಗೆ ಇಲ್ಲಿ 6 ಲಕ್ಷ ಕಾಯಿನ್ಗಳು ಬರುತ್ತದೆ. 6 ಲಕ್ಷ ಕಾಯಿನ್ಗಳಲ್ಲಿ ನೀವೇನು ಮಾಡ್ತೀರ ಅಂತಂದರೆ, ಈ ಬೋಟ್ ಅನ್ನೋದಕ್ಕೆ ಟ್ಯಾಪ್ ಬೋಟ್ ಏನಿದೆಯಲ್ಲ, ಇದಕ್ಕೆ 2 ಲಕ್ಷನ ಇನ್ವೆಸ್ಟ್ಮೆಂಟ್ ಮಾಡಿಬಿಡಿ. ಅದೇ ಕಾಯಿನ ಮತ್ತೆ ಇದಕ್ಕೆ ಟ್ಯಾಪ್ ಮಾಡಿ ಇನ್ವೆಸ್ಟ್ ಮಾಡಿ. ಇನ್ನು ಮಿಕ್ಕಿದ ಕಾಯಿನ್ಗಳು ಏನು ಮಾಡ್ತೀರ ಅಂತಂದರೆ, ನೋಡಿಕೊಂಡು ಈ ಮಲ್ಟಿಪಲ್ ಟ್ಯಾಪ್ ಅನ್ನೋದಕ್ಕೆ ಮತ್ತು ಎನರ್ಜಿ ಲಿಮಿಟ್ ಅನ್ನೋದಕ್ಕೆ ಮತ್ತು ರೀಚಾರ್ಜ್ ಸ್ಪೀಡ್ ಅನ್ನೋದಕ್ಕೆ ಒಂದು ಸ್ವಲ್ಪ ಇನ್ವೆಸ್ಟ್ ಮಾಡ್ತಾ ಮಾಡ್ತಾ ಹೋಗಿ. ಓಕೆ, ಒಂದು ಸ್ವಲ್ಪ ಕಮ್ಮಿ ಇರುತ್ತೆ. ನನ್ನ ಹತ್ರ ಇಲ್ಲಿ 1 ಲ್ಯಾಕ್ ಇದೆ, 1 ಲ್ಯಾಕ್ ಇದೆ, 1 ಲ್ಯಾಕು ಆಗ್ತು ಅಂದರೆ ಏನು ಯೂಸ್ ಇದೆ ಅಂತ ಅನ್ಕೊಬೋದು. ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಕಮ್ಮಿ ಇರುತ್ತೆ. ನೀವು ಅದನ್ನು ಇನ್ವೆಸ್ಟ್ಮೆಂಟ್ ಮಾಡ್ತಾ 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 ಇನ್ಕ್ರೀಸ್ ಮಾಡ್ಕೊಳ್ಳಿ, ಲೆವೆಲ್ ಇನ್ಕ್ರೀಸ್ ಮಾಡ್ಕೊಳ್ಳಿ. ಲೆವೆಲ್ ಇನ್ಕ್ರೀಸ್ ಮಾಡ್ಕೊಂಡಾಗ ನಿಮ್ಗೆ ಏನಾಗುತ್ತೆ, ನಿಮಗೆ ತುಂಬ ಕಾಯಿನ್ಗಳು ಅರ್ನಿಂಗ್ ಆಗುತ್ತೆ. ಅದಾದಮೇಲೆ ನೀವು ಸ್ವಲ್ಪ ಟ್ಯಾಪ್ ಮಾಡ್ತಾ ಮಾಡ್ತಾ ನಿಮಗೆ ಇದು ಒಂದು 2 ಆಪ್ಷನ್ಸ್ ಓಪನ್ ಆಗುತ್ತೆ, ಡೈಲಿ ಬೂಸ್ಟರ್ ಅಂತ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಇದನ್ನೇ ನಾನು ಸ್ಟಾರ್ಟಿಂಗ್ ಮಾಡಿದ ತಪ್ಪು. ಏನು ಮಾಡ್ತೀರಾ ಅಂತಂದರೆ, ನಿಮ್ಮ ಕಾಯಿನ್ ಏನಿದೆ, ಈ ಕಾಯಿನ ಫಸ್ಟ್ ಇದನ್ನು ರಿಸೀವ್ ಮಾಡ್ದಲೂ ಕೂಡ ಮಾಡ್ಬೋದು. ನಾನು ನಿಮಗೆ ಈಸಿಯಾಗಿ ಅರ್ಥ ಆಗಲಿ ಅಂತ ನಾನು ಇದನ್ನು ಟ್ಯಾಪ್ ಮಾಡಿ ಟ್ಯಾಪ್ ಮಾಡಿ ಕಾಯಿನ್ನ ಫುಲ್ಲು ಕ್ಲಿಯರ್ ಮಾಡಿ ನಿಮಗೆ ತೋರಿಸ್ತೀನಿ. ಓಕೆ, ನೋಡಿ, ಈಗ 4000 ಕಾಯಿನ್ ಏನಿತ್ತು ಅದೆಲ್ಲ ಫುಲ್ಲು ಜೀರೋ ಆಗಿದೆ. ಈಗ 17, 18 ಆ ಥರ ಓಡ್ತೈತೆ. ನಾನು ಇದನ್ನು ಫುಲ್ಲು ಮತ್ತೆ ಫಿಲಪ್ ಮಾಡ್ತೀನಿ. ಹೇಗೆ ಮಾಡ್ತೀನಿ ಅಂದರೆ, ನನಗೆ ಇಲ್ಲಿ ಡೈಲಿ ಫುಲ್ ರೀಚಾರ್ಜ್ ಮಾಡೋಕ್ಕೆ ಅಂತ 3 ಆಪ್ಷನ್ ಕೊಟ್ಟಿರ್ತಾನೆ. ಆ ಆಪ್ಷನ್ಸ್ನ ಹೇಗೆ ಯೂಸ್ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿರಿ.
ಇಲ್ಲಿ ನೋಡಿ, ಟ್ಯಾಪ್ ಮಾಡಿದೆ ಫ್ರೀಯಾಗೆ. ಇಲ್ಲಿ ನೋಡಿ, ಫುಲ್ ಆಗೋಯ್ತು. ಈ ಫುಲ್ ಆದಮೇಲೆ ಮತ್ತೆ ಟ್ಯಾಪ್ ಮಾಡೋಕೆ ಹೋಗ್ಬೇಡಿ. ನಿಮಗೆ ಇಲ್ಲಿ ಮೂರು ಆಪ್ಷನ್ಸ್ ಇದೆಯಲ್ಲ, ಟ್ಯಾಪ್ ಟು ಗ್ರೂ ಅಂತ. ಸೊ ಅದ್ರ ಮೇಲೆ ಟಿಕ್ ಮಾಡಿ. ಇದ್ರ ಮೇಲೆ ಮಾಡಿದಾಗ ಏನಾಗುತ್ತೆ ನೋಡಿ, 45 45 ಆ ಥರ. ಅಂದರೆ ಇಲ್ಲಿ ಕೆಳಗಿರೋದು ನೋಡಿ, ಒಂದು ಸ್ವಲ್ಪ ಕೆಳಗಿರೋದು ಹಂಗೆ ಇರುತ್ತೆ, ಆದರೂ ಮೈನ್ ಆಗ್ತಿದೆ. ಅಂದರೆ ನಿಮ್ಮದು ಎಕ್ಸ್ಟ್ರಾ ಬೂಸ್ಟು ಸಿಕ್ತಂಗೆ ಅದು. ಓಕೆ, ಅದು ಒಂದು 2-3 ಸೆಕೆಂಡ್ ಇರುತ್ತೆ. ನೀವು ಪಟ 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 ಅಂತ ಟ್ಯಾಪ್ ಮಾಡಿ ಟ್ಯಾಪ್ ಮಾಡಿ ಟ್ಯಾಪ್ ಮಾಡಿ ಅರ್ನಿಂಗ್ ಮಾಡ್ಕೊಳ್ಳಿ. ಅದನ್ನೇನೋ ನೀವು ನಿಧಾನ ಮಾಡ್ತು ಅಂತಂದರೆ ನೀವು ತುಂಬ ಲಾಸ್ ಮಾಡ್ಕೋತೀರ. ಓಕೆ, ಆ ಥರ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಟ್ಯಾಪ್ ಮಾಡಿ ಟ್ಯಾಪ್ ಮಾಡಿ ಟ್ಯಾಪ್ ಮಾಡಿ. ಇವಾಗ ನೋಡಿ, ಅದು ಎನರ್ಜಿ ಇತ್ತಲ್ಲ, ಪಿಂಕ್ ಕಲರ್ ಅದು ಹೋದ್ಮೇಲೆ ಕೆಳಗಿರೋದು ಮೈನಸ್ ಆಯಿತಾ ಮೈನಸ್ ಆಯಿತಾ ಮೈನಸ್ ಆಯ್ತಾ ಬರ್ತಾ ಇರ್ತದೆ. ಸೊ ಈ ಥರ ಯೂಸ್ ಮಾಡಿ ನೀವು ಆ ಅಮೌಂಟನ್ನ ಕ್ಲೀನಾಗಿ 1 ಟು ಡಬಲ್ನ ಅರ್ನಿಂಗ್ ಮಾಡ್ಕೋತೀರ, ಕ್ರಿಪ್ಟೋನ ಅರ್ನಿಂಗ್ ಮಾಡ್ಕೋತೀರ. ಮತ್ತು ನೀವೆಲ್ಲ ತುಂಬ ಜನ ಅನ್ಬೋದು, ರೆಫರ್ ಮಾಡಿ ಕೂಡ ಇದ್ರಲ್ಲಿ ಮಾಡಬೇಕೇನೋ ಹಂಗೆ ಹಿಂಗೆ ಅಂದ್ಕೊಂಡು. ನಾನು ಇವಾಗ ನಿಮಗೆ ಕ್ಲೀನಾಗಿ ಒಂದು ಫ್ಯಾಕ್ಟ್ನ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಾನು ಇಲ್ಲಿ ರೆಫರೇ ಮಾಡಿಲ್ಲ. ಸೊ ಇವಾಗ ನಾನು ಇಲ್ಲಿ ಬಂದಿರೋದು ಏನಕ್ಕಪ್ಪ ಅಂತ ನಾನು ಇದೇ ಲಿಂಕ್ನ ಟಿಕ್ ಮಾಡ್ಕೊಂಡು ಅಲ್ಲಿ ಹೋಗಿ ಹಿಂಗೆ ಟ್ಯಾಪ್ ಮಾಡಿದ್ನಲ್ಲ. ಸೊ ಟ್ಯಾಪ್ ಮಾಡಿದಾಗ ಏನಾಯಿತು, ಇಲ್ಲೊಂದು ರೆಫರ್ ಅಂತ ಕೌಂಟ್ ಆಗಿದೆ. ಇದು ನಾನು ರೆಫರ್ ಮಾಡೋದಲ್ಲ, ಇದು ನನ್ನ ಅಕೌಂಟಲ್ಲೇ ನಾನು ಇನ್ನೊಂದು ಅಕೌಂಟನ್ನ ಕ್ರಿಯೇಟ್ ಮಾಡಿ ಮಾಡಿರೋಂಥದ್ದು. ನೋಡಿ, ನಾನು ರೆಫರ್ ಮಾಡ್ದಲ್ಲ, ಇವಾಗ ಜಸ್ಟ್ ಮಾಡಿರೋವಂಥದ್ದು ಅದು ನಿಮ್ಗೆ ತೋರ್ಸೋಕ್ಕೆ ಅಂತ ಆ ವೀಡಿಯೋ ತೋರಿಸೋದ್ನಲ್ಲ ಅದ್ರದ್ದು. ಅದು ಬಿಟ್ಟರೆ ಯಾವುದೇ ಕೂಡ ರೆಫರ್ ಇಲ್ಲ. ನೋಡಿ, ಇಲ್ಲಿ ಒಂದು ಅಂತ ಬಿಟ್ಟರೆ ಯಾವುದೇ ಕೂಡ ರೆಫರ್ ಇಲ್ಲ. ರೆಫರ್ ಇಲ್ದಲೇ ನಾನು ಇಷ್ಟು ಕಾಯಿನ ಅರ್ನಿಂಗ್ ಮಾಡಿದ್ದೀನಿ. ಓಕೆ, ಇದು ಏನಾರು ಅಕಸ್ಮಾತ್ ಮಿನಿಮಮ್ ಅಂದರೂ ಒಂದು 10 ರೂಪಾಯಿ ಹಂಗೆ ಲೆಕ್ಕ ಹಾಕೊಂಡ್ರು ಕೂಡ ಒಳ್ಳೆ ದುಡ್ಡಾಗುತ್ತೆ. ಅರ್ಥ ಮಾಡ್ಕೋತೀರ ಅನ್ಕೋತೀನಿ. ಸೊ ಕ್ರಿಪ್ಟೋದಲ್ಲಿ ತುಂಬ ಅಂದರೆ ತುಂಬ ದುಡ್ಡಿದೆ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ. ಓಕೆ, ಸ್ವಲ್ಪ ಜನ ಇರ್ತೀರ, ಸರ್ ನಾವು ಕ್ರಿಪ್ಟೋನ ಟ್ಯಾಪ್ ಮಾಡ್ತಾಯಿದ್ದೀವಿ, ಎಲ್ಲದರಲ್ಲೂ ಭಾಗವಹಿಸ್ತಾ ಇದ್ದೀವಿ, ಆದರೂ ಕೂಡ ನನಗೆ crypto ಸಿಗ್ತಾಯಿಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತೀರ. ಅದು ಕೂಡ ಸೊಲ್ಯೂಷನ್ ಇದೆ. ಅದನ್ನು ಹೇಗೆ ಕಂಪ್ಲೀಟ್ ಮಾಡೋದು ಅಂತ ನಾನು ಮುಂದೆ ಬರೋ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದ್ರ ಬಗ್ಗೆ ಬೇಕು ಇನ್ಫಾರ್ಮೇಷನ್ ಏನೇ ಬೇಕು ಅಂತಂದರೆ ಇನ್ಫೋ ಎಸ್ ಅಂತ ನೀವು ಟೈಪ್ ಮಾಡಿ, ನನಗೆ ಇನ್ಫಾರ್ಮೇಷನ್ ಸಿಗುತ್ತೆ. ನಿಮಗೆ ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ನಿಮಗೆ ಅದ್ರ ಬಗ್ಗೆ ನಾನು ವೀಡಿಯೋನ ಮಾಡ್ತೀನಿ. ಆದಷ್ಟು ವೀಡಿಯೋನ ನೋಡ್ತಾಯಿದ್ದೀರ, ಲೈಕು ಕೂಡ ಮಾಡಿ. ಏನೋ ಅದರಿಂದ ಲೈಕ್ ಕೊಡೋದ್ರಿಂದ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನು ಕೂಡ ದುಡ್ಡು ಬರೋದಿಲ್ಲ. ನಿಮಗೂ ಕೂಡ ಎಲ್ಲ ಇತ್ತೀಚೆಗೆ ತುಂಬ ಜನ ವೀಡಿಯೋನ ಮಾಡ್ತಾಯಿರ್ತೀರ, ಅವು ಕೂಡ ಗೊತ್ತಾಗಿರುತ್ತೆ. ನಾವು ಎಕ್ಸ್ಪೆಕ್ಟ್ ಮಾಡೋದು ಒಂದು ಲೈಕು, ಒಂದು ಸಬ್ಸ್ಕ್ರೈಬರು ಅಷ್ಟೇ. ಓಕೆ, ನಮಗೊಂದು ಸ್ವಲ್ಪ ಆಡಿಯನ್ಸ್ ಇದ್ದಾರೆ, ಅವ್ರಿಗೆ ನಾವು ಕೂಡ ಇನ್ಫಾರ್ಮೇಷನು ರೀಚ್ ಆಗುತ್ತೆ ಅನ್ನೋದು ಒಂದೇ ಒಂದು ಕಾರಣ. ಸೊ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಇನ್ನು ಯಾವುದೇ crypto ಬಗ್ಗೆ ನಿಮ್ಗೆ ಏನೋ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ token ಬಗ್ಗೆ ನಮಗೆ ಮೆಸೇಜ್ನ ಮಾಡಿ, ನಾನು ಅದ್ರ ಬಗ್ಗೆ ರಿಸರ್ಚ್ನ ಮಾಡಿ ಯೂಸ್ಫುಲ್ ಇತ್ತು ಅಂತಂದರೆ ನಾನು ನಿಮಗೆ ಅದ್ರ ಬಗ್ಗೆ ನಿಮಗೆ ವೀಡಿಯೋನ ಮಾಡ್ತೀನಿ. ನೆಕ್ಸ್ಟು ವೀಡಿಯೋ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ, ತುಂಬ ಫೇಮಸ್ ಆಗಿರುವಂಥ ವೀಡಿಯೋ ಬರ್ತದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೇನು ಇಷ್ಟ ಆಯಿತು ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಟಾಟಾ, ಬಾಯ್.